ವರದಿ Prashant S Nagnuri, TV G2 Kannada channel, Hukkeri.
Hukkeri breaking. ಇಂದು ಬೆಳಗಿನ ಜಾವ ಹುಕ್ಕೇರಿಯಲ್ಲಿ ಕಳ್ಳರ ಕೈಚಳಕ. ಹುಕ್ಕೇರಿಯ ನಾಕಾದ ನಗರದಲ್ಲಿರುವ ಎರಡು ಕಾಂಪ್ಲೆಕ್ಸ್ಗಳ ಅಂಗಡಿಗಳ ಕೀಲಿಯನ್ನು ಮುರಿದು ಕಳ್ಳತನಕ್ಕೆ ಪ್ರಯತ್ನ. ಹೌದು ವೀಕ್ಷಕರೇ, ಹುಕ್ಕೇರಿಯಲ್ಲಿ ಪದೇ ಪದೇ ಕಳ್ಳತನದ ಪ್ರಕರಣಗಳು ಹೆಚ್ಚಾಗುತ್ತಲೇ ಇವೆ. Stationery shop, helmet shop, cool drink shop, puncture ಅಂಗಡಿಗಳ ಕಳ್ಳತನದ ಪ್ರಯತ್ನವಾಗಿದೆ. ಈ ಕಳ್ಳರ ಪ್ರಯತ್ನ ಕುಡುಕರ ಪ್ರಯತ್ನ ಎಂದು ಕೂಡ ಅಂದಾಜಿಸಲಾಗಿದೆ. ಯಾವುದೇ ಅಂಗಡಿಗಳಲ್ಲಿ ಯಾವುದು ವಸ್ತು ಅಥವಾ ಹಣವಾಗಲಿ ಕಳ್ಳತನವಾಗಿಲ್ಲ. ಆದರೂ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಕೂಡಲೇ ಹುಕ್ಕೇರಿಯಲ್ಲಿ ನಡೆಯುವ ಪದೇ ಪದೇ ಕಳ್ಳತನಕ್ಕೆ ಕಡಿವಾಣ ಹಾಕಬೇಕಾಗಿದೆ. ವರದಿ Prashant S Naganuri, TVG2 Kannada news channel, Hukkeri.
ಅಲ್ಲಿ ಹೋಗಾಕ ಬರಂಗಿಲ್ಲ, ಲಾಕ್ ಐತಲ್ಲ. ಹಾಂ, ನಿಮ್ಮ ತೆಗೀರಿ. ನೋಡ್ರಿ, ಏನು ಹೋಗಿದ ಅವನ. ನಿಮ್ಮ ಗಲ್ಲಿ ಅದು ನೋಡ್ರಿ.
20 ರೂಪಾಯಿ ಹೋಗಿದಾವೆ.
ಅಷ್ಟ ತೊಂದ್ರೆ ಉಳ್ದು ಮಟೀರಿಯಲ್ ಅದೇನು ಓದಿಲ್ಲ.
ಮೆಟೀರಿಯಲ್ ಇದೆಲ್ಲ ಚೆಕ್ ಮಾಡಿದಾರ್ರಿ. ಅದ್ರಾಗ ಏನು ಸಿಕ್ಕಿಲ್ಲ.
ಸಿಕ್ಕಿಲ್ಲ. ನೀವು ಯಾವಾಗ ನೋಡ್ರಿ ಅದ?
ನಾವು ಬೆಳಿಗ್ಗೆ 6:30 7 ಗಂಟೆಗೆ ಸರ್.
7 ಗಂಟೆಗೆ. ರಾತ್ರಿ ಯಾವಾಗ ಬಂದ್ ಮಾಡಿದಿರಿ?
9 ಗಂಟೆಗೆ ಬಂದ್ವಿ. 8:30ಗೆ ಬಂದ್ ಮಾಡ್ತೀವಿ ಸರ್.
ಪ್ರತಿದಿನ 9 ಗಂಟೆಗೆ ಬಂದ್ ಮಾಡ್ತೀರಿ?
8:30ಗೆ ಅಂದ್ರೆ ಬಂದ್ ಮಾಡ್ತೀವಿ.
ಬೆಳಿಗ್ಗೆ ನೀವು ನೋಡಿದಾಗ
ಬೆಳಿಗ್ಗೆ ಬರ್ತೀವಿ ರೀ. ಇವತ್ತು ಊರಿಗೆ ಹೋಗೋರಿದ್ದಾರ ದೌಡ್ ಬಂದೇವಿ.
ದೌಡ್ ಬಂದ್ರಿ. ಹಾಂ, ಏನೈತಿ ಹೇಳ್ರಿ ಸರ?
ಏನು ರಾತ್ರಿ ಒಟ್ಟು 9 ಗಂಟೆ ತನಕ ಹೋಗಿದ್ದೇವ್ರಿ ನಾವು ರೀ. 9 ಗಂಟೆ ಮುಂದೆ ಏನಾಗಿತ್ತು ಗೊತ್ತಿಲ್ಲ ರೀ. ಬೆಳಿಗ್ಗೆ ಫೋನ್ ಹಚ್ಚಿರ್ರಿ ಅವ್ರು. ಬೆಳಿಗ್ಗೆ ಬಂದು ನೋಡೋದಕ್ಕೆ ಒಟ್ಟು ಕ್ಲೂ ಲಾಕ್ ಹೊಡೆದ್ಕಿಂತ ಶಟರ್ ಓಪನ್ ಮಾಡಿದಾರೆ.
ಅಂಗಡಿ ಒಳಗೆ ಏನು?
ಒಳಗೇನು ಹೋಗಿಲ್ಲ ರೀ ನಾವು ರೀ.
ನೀವು ಒಳಗೆ ಹೋಗಿಲ್ಲ ಅಲ್ಲ, ಸಾಮಾನು ಏನೋ ಓದ್ದಾರ್ರಿ?
ಸಾಮಾನು ಓದೋದಿನ ಒಳಗೆ ಹೋಗಿ ನೋಡಿದಾಗ ಗೊತ್ತಿಲ್ಲ.
ಇನ್ನೂ ನೋಡಿಲ್ಲ.
ನೋಡಿಲ್ಲ ರೀ.
ಹಾಂ, ರೊಕ್ಕ ಅದೇನು ಇಟ್ಟಿದ್ದೀರೇನು ರೀ ಮತ್ತೆ?
ರೊಕ್ಕ ಏನು ಭಾಳ ಏನಿಲ್ಲ ರೀ, ಒಂದು ಸ್ವಲ್ಪ ಐತೆ.
ಇದ್ದು ರೀ. ಓಪನ್ ಮಾಡ್ರಿ.
क्या ऐसा तो क्या मैं सामने निगाह में क्या है, सही सामान है जाए वो पैसे का कि जो था वो बाग चिल्लर बात जो क्या पैसे नहीं।
ಯಾವಾಗ ಏನಾಗ್ಯದ ರೀ?
ನಿನ್ನೆ ರಾತ್ರಿ 9 ಗಂಟೆ ನಾವು ಬಂದ್ ಮಾಡಿ ಹೋಗಿದ್ದು ರೀ.
ಹಾಂ.
ಹರಿವತ್ತ 6 6:30ಗೆ ಬರೋಣ ನೋಡುತಕ ಹಿಂಗಾಗಿತ್ತು ನೋಡ್ರಿ.
ಏನು ಅಂಗಡ್ಯಾಗ ರೊಕ್ಕ ಅದು ಇದು?
ಏನು ರೊಕ್ಕ ಗಿಕ್ಕ ಏನು ನಾವು ಏನು ಇಟ್ಟಿದ್ದಿಲ್ಲ ಬಿಡ್ರಿ.
ಹ್ಞೂ, ಏನು ಮೆಟೀರಿಯಲ್ ಅದು ಓದ್ದಾರ ರೀ?
ಏನು ಹಂಗೆ ಮೆಟ್ರೋಲ್ ಹೋಗಿಲ್ಲ ರೀ.
ಹಾಂ, ನಿಮ್ಮ ಹೆಸರೇನು ರೀ?
ಸಾದಿಗೆ ಬಡ್ಗಂಗಿಲ್ಲ.